ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು ಏನು ಕೆಲ ದಿನಗಳ ಕೆಲ ದಿನಗಳ ಹಿಂದೆ ಅಂದ್ರೆ ಒಂದು ಮೂರ್ನಾಲ್ಕು ದಿನಗಳ ಹಿಂದಷ್ಟೇ ಇದೇ ಒಂದು ಅಂಗನವಾಡಿ ಕೇಂದ್ರದ ಬಗ್ಗೆ ನಾವೊಂದು ವರದಿಯನ್ನ ಮಾಡಿದ್ವಿ. ಏನಂದ್ರೆ ಬಹಳ ವರ್ಷಗಳೇ ಕಳೆದಿತ್ತು, ಇದಕ್ಕೆ ಯಾವುದೇ ರೀತಿ ಆ, ಸುಣ್ಣ ಬಣ್ಣ ಆಗಿರ್ಲಿಲ್ಲ, ಒಂದು ಪೇಂಟಿಂಗ್ ವರ್ಕ್ ಅಂತ ಅಂತ ಏನೇನು ಇರ್ಲಿಲ್ಲ, ಕಂಪ್ಲೀಟ್ ಖಾಲಿ ಖಾಲಿಯಾಗಿತ್ತು. ಆದ್ರೆ ಇವತ್ತು ನಮ್ಮ ಜೀನಿ ಸಂಸ್ಥೆ ಮಾಲೀಕರಾದಂತ ದಿಲೀಪ್ ಸರ್ ಅವರ ಒಂದು ಏನು ಚಿಣ್ಣರ ಚಿತ್ತಾರ ಅನ್ನೋ ಒಂದು ಕಾರ್ಯಕ್ರಮದ ಅಡಿ ಯಾವ ರೀತಿ ಈ ಒಂದು ಅಂಗನವಾಡಿ ಕೇಂದ್ರಕ್ಕೆ ಚಿಣ್ಣರ ಚಿತ್ತಾರ ಅಂದ್ರೆ ಆ ಮಕ್ಕಳಿಗೆ ಬೇಕಾಗುವಂತ ಚಿತ್ರಕಲೆಯನ್ನ ಇಲ್ಲಿ ಬಿಡಿಸಿದ್ದಾರೆ. ಅದ್ರ ಜೊತೆ ಅವ್ರಿಗೆ ಓದೋದಕ್ಕೆ ಬರೆಯೋದಕ್ಕೆ ಅಕ್ಷರಗಳನ್ನ ಬರೆದಿದ್ದಾರೆ. ಅದ್ರ ಜೊತೆ ಬೇರೆ ಬೇರೆ ಚಿತ್ರಗಳು ನಮ್ಮ ಏನು ದೇಶಕ್ಕೋಸ್ಕರ ಆ, ತಮ್ಮ ಪ್ರಾಣವನ್ನು ಮುಡುಪಾಗಿ ಇಟ್ಟಿದ್ರು ಆ ತರ ಆ, ಅವ್ರಿಗೆಲ್ಲ ಚಿತ್ರಗಳನ್ನ ಬಿಡಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಒಂದು ಕಂಪ್ಲೀಟ್ ಈ ಒಂದು ಚಿತ್ರಣವನ್ನೇ ಬದಲಾಯಿಸ ಬದಲಾಯಿಸಿದ್ದಾರೆ. ಇದಕ್ಕೆಲ್ಲ ನಮ್ಮ ಜೀನಿ ಸಂಸ್ಥೆ ಮಾಲೀಕರಾದಂತ ನಮ್ಮ ದಿಲೀಪ್ ಸರ್ ಅವರ ಈ ಒಂದು ಆ, ಏನು ಉಚಿತವಾಗಿ ಮಾಡಿಕೊಟ್ಟಿದ್ದಾರೆ. ಅವರ ಈ ಒಂದು ಕಾರ್ಯವನ್ನ ಸ್- ಎಲ್ಲ ಗ್ರಾಮಸ್ಥರು ಒಂದು ಒಳ್ಳೆ ಅಭಿಪ್ರಾಯವನ್ನ ಅವ್ರ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಯಾವ ರೀತಿ ಒಂದು ಅಂಗನವಾಡಿ ಕೇಂದ್ರವನ್ನ ನವೀಕರಣಗೊಳಿಸಿದ್ದಾರೆ ಅಂತ ತಾವೀಗ ವಿಡಿಯೋದಲ್ಲಿ ಗಮನಿಸಬಹುದು. ನಮಸ್ತೆ, ಏನ್ ತಮ್ಮ ಹೆಸರು?
ನನ್ನ ಹೆಸರು ಕೆಂಚಮ್ಮ.
ಇದೇ ಊರ?
ಹ್ಮ್.
ಈಗ ನಿಮ್ ಮಗುನು ಇಲ್ಲಿ ಬ- ಇದೇ ಅಂಗನವಾಡಿ ಬರುತ್ತಾ?
ಹ್ಮ್, ಬರ್ತೈತೆ.
ಏನಂತೀರಿ, ಇದಕ್ ಮುಂಚೆ ಇಲ್ಲಿ ಏನೇನು ಇರ್ಲಿಲ್ಲ, ಖಾಲಿ ಖಾಲಿ ಆಗಿತ್ತು. ಈಗ ಸುಂದರವಾಗಿ ಚಿತ್ರಗಳನ್ನ ಬರೆದಿದ್ದಾರೆ.
ಹ್ಮ್.
ಇದಕ್ಕೆಲ್ಲ ನಮ್ಮ ಜೀನಿ ಕಂಪ್ನಿ ಮಾಲೀಕರಾದಂತ ದಿಲೀಪ್ ಸರ್ ಅವರು ಉಚಿತವಾಗಿ ನಿಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಅಂಗನವಾಡಿ ಕೇಂದ್ರಕ್ಕೆ ಈ ರೀತಿ ಒಂದು ನವೀಕರಣಗೊಳಿಸಿದ್ದಾರೆ. ಏನ್ ಹೇಳ್ತೀರಿ?
ಚೆನ್ನಾಗೈತೆ.
ಚೆನ್ನಾಗಿದೆ.
ಹ್ಮ್ ಏನ್ ಅನ್ಸುತ್ತೆ ನಿಮ್ಗೆ?
ಚೆನ್ನಾಗ್ ಕಾಣ್ತೈತೆ ಇವಾಗ ನಮ್ಮ ಮಕ್ಳಿಗೆಲ್ಲಾನ.
ಹಾ, ಈಗ ಈ ತರದೆಲ್ಲ ಬರ್ದಿರೋದು ಮಕ್ಳಿಗೆ ಎಷ್ಟು ಅನುಕೂಲ ಅನ್ಸುತ್ತೆ?
ಅನುಕೂಲನೇ, ತುಂಬಾ ಅನುಕೂಲನೇ.
ತುಂಬಾ ಅನುಕೂಲ. ಚೆನ್ನಾಗಿ ಕ- ಇನ್ನೂ ಚೆನ್ನಾಗಿ ಓದು ಬರೆಯೋದೆಲ್ಲ ಚೆನ್ನಾಗಿ ಕಲ್ತ್ಕೊಂತಾರೆ.
ಹ್ಮ್.
ಧನ್ಯವಾದಗಳು.
ಸರ್, ನನ್ನ ಹೆಸರು ರಂಗಮಣಿ ಅಂತ. ಆ, ಮೊದಲಿಂದ ಮುಂಚೆಯಿಂದನೂ ಇದು ಶಿಶ್ ಅಂಗನವಾಡಿ ತರ ಇರ್ಲಿಲ್ಲ, ಇದು ಒಳ್ಳೆ ಬಂಗ್ಲೆ ತರ ಇತ್ತು. ಮಕ್ಕಳನ್ನ ಕರ್ಕೊಬಂದ್ ಬಿಡ್ತಾ ಇದ್ರೆ ಮತ್ತೆ ಅವರು ಅವ್ರು ಒಂಥರ ಭಯಂಕರ ಅನ್ಸೋದು. ಸ್ಕೂ ಇದು ಶಿಶು ಅಂಗನವಾಡಿ ಅನ್ನೋ ತರಾನೇ ಇರ್ಲಿಲ್ಲ ಇದು. ಈಗೆಲ್ಲ ಚೆನ್ನಾಗಿದೆ, ಬೊಂಬೆ ಇದೆಲ್ಲ ಚಿತ್ರ ಎಲ್ಲ ಚೆನ್ನಾಗಿ ಬಿಡ್ಸಿದ್ದಾರೆ. ಈಗ ಮಕ್ಳುನು ಮಕ್ಳಿಗೂ ಓದ್ಕೊಳಕ್ಕೂ ಚೆನ್ನಾಗಿ ಅದೆಲ್ಲ ನೋಡ್ಬಿಟ್ಟು ಇಷ್ಟ ಇಷ್ಟಪಡ್ತಾರೆ. ಆ ಅವ್ರಿಗೆ ಚೆನ್ನಾಗ್ ಅನುಕೂಲ ಆಗೈತೆ. ಜೀನಿ ಸಂಸ್ಥೆಗೆ ತುಂಬಾ thanks, ಅವ್ರು ಇದೆಲ್ಲ ಮಾಡ್ಸಿರೋದಕ್ಕೆ ಮಕ್ಳಿಗೂ ಚೆನ್ನಾಗ್ ಅನುಕೂಲ ಆಗುತ್ತೆ. ಬೇರೆ ಕಡೆ ಅಂಗನವಾಡಿಗೆಲ್ಲ ಇದೇ ತರ ಇದೇ ಅನುಕೂಲ ಕೊಡ್ಲಿ ಅಂತಂದು ನಾವು ಹಾರೈಸ್ತಿದೀವಿ.
ಈಗ ನಿಮ್ಮ ಹುಡುಗರ್ನೆಲ್ಲ ಇನ್ನು ಅಂಗನವಾಡಿ ಕಳಿಸ್ತೀರಾ ಜಾಸ್ತಿ ಗ್ರಾಮಸ್ಥರಿಗೆಲ್ಲ ಹೆಚ್ಚು ಕಳಿಸ್ತೀರಾ?
ಕಲಿಸ್ತೀವಿ. ಹಾ, ಕಲಿಸ್ತೀವಿ ಸರ್.
ನಾಗೇಶ್ ಅಂತ, ಮಂಗನಹಳ್ಳಿ ಪಂಚಾಯತಿ, ಚನ್ನನಕುಂಟೆ ಚನ್ನನಕುಂಟೆ ಗ್ರಾಮ. ಇಲ್ಲಿ ಜಿನ್ನಿ ಕಂಪ್ನಿಯವರು ಹಳೆಯದಾಗಿದ್ದ ಸುಣ್ಣ ಬಣ್ಣ ಎಲ್ಲ ನೋಡ್ಬಿಟ್ಟು ಒಂದು ಬಣ್ಣ ಮಾಡಿಸ್ಕೊಟ್ಟಿದ್ದಾರೆ. ಯಾವ ಥರ ಮಾಡಿಸ್ಕೊಟ್ಟಿದ್ದಾರೆ ಅಂದರೆ, ಚಿತ್ರಗಳು, ಬಣ್ಣಗಳು, ಸ್ಕೂಲು ಥರ ಚಿತ್ರ, ಪ್ರಾಣಿಗಳ ಚಿತ್ರ, ನಾಯಿಗಳದು, ಈ ಥರ ಒಳ್ಳೊಳ್ಳೆ ಚಿತ್ರಗಳನ್ನು ಮಾಡಿಸ್ಕೊಟ್ಟು, ರೈತರು ಎತ್ತುಗಳ ಚಿತ್ರ, ಮಕ್ಕಳಿಗೆ ಕಲಿಯೋದಕ್ಕೆ ಮುಂದೆ ಭವಿಷ್ಯಕ್ಕೆ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕ ಮಕ್ಳುಗಳಿಗೆ ಹೇಳ್ಕೊಡೋದಕ್ಕೂ ಈ ಥರ ಇದು ಮಾಡಿದ್ದಾರೆ ಅಂದರೆ ಇದು ಅನಿಸ್ತು ಅನಿಸುತ್ತೆ ನಮಗೆ. ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಹೊರ್ಗಡೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅದು ಜಿನ್ನಿ ಕಂಪ್ನಿ ಅವರು ಮಾಲೀಕರಾದ ದಿಲೀಪ್ ಸರ್ ಅವರು ಇದನ್ನು ನೋಡ್ಕೊಂಡು ಹೋಗಿ ಚ- ಸುಣ್ಣ ಬಣ್ಣ ಏನು ಇಲ್ಲದ್ರಿಂದ ಸುಣ್ಣ ಬಣ್ಣ ಎಲ್ಲ ಮಾಡಿ ಇದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರಿಗೊಂದು ಕೃತಜ್ಞತೆ ಹೇಳ್ಬೇಕು ಅಂತ ಹೇಳ್ತಾ ಇದ್ದೀವಿ.
ಜೀನಿ ಕಡೆಯಿಂದ ನಮ್ಮ ಅಂಗನವಾಡಿಗೆ ಮುಂಚೆ ಏನೂ ಇರಲಿಲ್ಲ. ಪೇಂಟ್ ಗಿಂಟ್ ಏನು, ಎ ಬಿ ಸಿ ಡಿ ಮತ್ತೆ ಅಕ್ಕ ಎಲ್ಲ ಮಕ್ಕಳಿಗೆ ತುಂಬಾ ಉಪಯೋಗ ತರ ಪೇಂಟ್ ಮಾಡಿದ್ದಾರೆ. ಅವ್ರಿಗೆ ಜೀನಿ ನಮ್ಮ ಚನ್ನನಕುಂಟೆ ಗ್ರಾಮ ಕಡೆಯಿಂದ ಜೀನಿ ಕಂಪ್ನಿಯವ್ರಿಗೆ ಧನ್ಯವಾದಗಳು.
ಮ್ಯಾಮ್ ನಮಸ್ತೆ.
ನಮಸ್ತೆ ಸರ್.
ಈ ಹಿಂದೆ ನಾವು ಆಲ್ರೆಡಿ ನಿಮ್ಮ ಅಂಗನವಾಡಿ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ವಿ.
ಹಾಂ ಸರ್.
ಈಗ ಅವತ್ತು ಈ ಪೇಂಟಿಂಗ್ ವರ್ಕ್ ಸ್ಟಾರ್ಟ್ ಆಯಿತು, ಈಗ ಕಂಪ್ಲೀಟ್ ಆಗಿದೆ.
ಹಾಂ ಸರ್.
ಏನ್ ಅನಿಸ್ತಿದೆ ನಿಮಗೆ?
ಹಾಂ ಸರ್. ಎಲ್ಲ ನೋಡಕ್ ಚೆನ್ನಾಗ್ ಕಾಣಿಸ್ತೈತೆ ಸರ್. ಮೊದ್ಲು ಒಂದ್ ಮನೆ ತರ ಇತ್ತು. ಈಗ ಅಂಗನವಾಡಿ ಅನ್ನೋದಕ್ಕೆ ಆ ಪದಕ್ಕೆ ಇವಾಗ ಒಂಥರ ಕಳೆ ಬಂದಂಗ ಐತೆ. ಅಂಗನವಾಡಿ ಅಂದ್ರೆ ಯಾವ ತರ ಇರ್ಬೇಕೋ ಆ ತರ ಇವಾಗ ಅಂಗನವಾಡಿ ಐತೆ. ಆ ಮೊದ್ಲು ಮಕ್ಳಿಗೆ ಇದ್ರ ಬಗ್ಗೆ ಅಷ್ಟೊಂದೇನು ಗೊತ್ತಾಗ್ತಿರ್ಲಿಲ್ಲ. ಅವು ನಾವು ಬಾಯಿಂದ ಏನ್ ಹೇಳ್ಕೊಂಡ್ ಕೊಡ್ತೇವೆ ಅದನ್ನ ಮಾತ್ರ ಕಲಿಯವು. ಇವೆಲ್ಲ ನೋಡೋದು ಅವೆಲ್ಲ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ. ನೋಡ್ ತಕ್ಷಣ ಅವ್ರಿಗೇನೋ ಒಂಥರ ಫೀಲ್ ಆಗುತ್ತೆ, ಖುಷಿ ಆಗುತ್ತೆ. ಮತ್ತೆ ನೋಡಿದ್ರೆ ಬೇಗ ಕಲಿತಾರ ಮಕ್ಳು. ಅದ್ರಿಂದ ನಾ ಮೊದ್ಲು ನಾವೇನ್ ಹೇಳ್ಕೊಂಡ್ ಕೊಡ್ತಿದ್ವಿ, ಸುಮ್ನೆ ವೇಳೆ ಋತುಗಳು ಈಗ ನಾವೇನಾದ್ರು ಹೇಳ್ಕೊಂಡ್ ಕೊಟ್ರೆ ಅವ್ರಿಗೆ ಅದೇನು ಅಂತಾನೆ ಗೊತ್ತಿರಲ್ಲ. ಸುಮ್ನೆ ನಾವೇನ್ ಹೇಳ್ಕೊಂಡ್ ಕೊಡ್ತೀವಿ ಅದನ್ನ ಮಾತ್ರ ಕಲ್ತ್ ಬಿಡವು. ಇವಾಗ ಪ್ರತಿಯೊಂದನು ಒಂದ್ ತರಕಾರಿ ಹಣ್ಣಿಂದಾಗ್ಲಿ ಒಂದು ಯಾವ್ದೇ ಆಗ್ಲಿ ಚಿತ್ರ ಹಾಕಿರೋದ್ರಿಂದ ಇದೇ ಸಿಂಹ ಇದೇ ಹುಲಿ ಅಂತ ನೋಡಿ ಹೇಳ್ಕೊಂಡ್ ಕೊಟ್ರೆ ಅದನ್ನ ನೋಡಿ ಇದೇ ತರ ಇರುತ್ತೆ ಅಂತ ಅವರು ಒಂಥರ ಒಳಗೇನೆ ಅವ್ರ ಮನ್ಸಿಗೆ ಈಗ್ಲೇ ಅರ್ಥ ಆಗ್ಬಿಡುತ್ತೆ. ಆತರ ಈ ಎಲ್ಲ ಚೆನ್ನಾಗ್ ಮಾಡ್ಕೊಂಡ್ ಕೊಟ್ಟೋಗವ್ರೆ. ವಾರಗಳು, ವರ್ಣಮಾಲೆ ಕನ್ನಡದವು, ಎ ಬಿ ಸಿ ಡಿ ಇವೆಲ್ಲ ಚೆನ್ನಾಗ್ ಬರ್ಕೊಂಡ್ ಕೊಟ್ಟವ್ರೆ ಸರ್. ಮಕ್ಳು ಇವತ್ತೇ ಕೇಳಿವು, ಇವೇನ್ ಮೇಡಮ್ ಇವೇನ್ ಮೇಡಮ್ ನೋಡಿ ಹೇಳ್ಕೊಂಡ್ ಕೊಡ್ರಿ ಅಂತ ಎಲ್ಲಾ ಕೇಳಿ ಇವತ್ತು ಆಲ್ರೆಡಿ ಎಲ್ಲ ಹೇಳಿಸ್ಕೊಂಡ ಅವರೇ ಕೇಳಿ ಹೇಳಿಸ್ಕೊಂಡ್ಬಿಟ್ಟವ್ರ ಇವತ್ ನೋಡಿ ಖುಷಿಗೆ. ಅವ್ರ ಪೇಂಟ್ ಮಾಡೋ ಒಂದ್ ಐದ್ ನಿಮಿಷನೂ ಇಲ್ಲ, ಅಷ್ಟ್ ಬೇಗ ಕೇಳಿ ಅವ್ರನ್ನ ಹೇಳ್ಕೊಂಡ್ ಕೊಟ್ರಿ, ಇದೇನ್ ನೋಡ್ರಿ ಮೇಡಮ್ ಅಂತ ಎಲ್ಲ ಹೇಳಿಸ್ಕೊಂಡವ್ರೆ. ಎಲ್ಲ ಮಕ್ಳು ಖುಷಿ ಪಟ್ರು ಚೆನ್ನಾಗಿ ಹೇಳ್ಕೊಂಡ್ ಕೊಟ್ಟಿದ್ಕೆ. ಅವ್ರು ನೋಡ್ತಾ ಹೇಳಿರು. ಇಷ್ಟಿನ ನನ್ನನ್ ಮಾತ್ರ ನೋಡ್ಕೊಂಡ್ ಹೇಳಾರ್, ನಾನ್ ಹೇಳ್ಕೊಂಡ್ ಕೊಟ್ಟಿದ್ದು. ಇವತ್ ಗೋಡೆ ನೋಡಿ ಅದು ಚಿತ್ರ ನೋಡಿ ಹೇಳಿರು. ಅದ್ರಿಂದ ನಮಗೂ ತುಂಬಾ ಖುಷಿ ಆಯ್ತು. ನಮ್ ಮಕ್ಳಿಂಗೆ ಚೆನ್ನಾಗ್ ಕಲೀಲಿ, ಮುಂದಕ್ ಚೆನ್ನಾಗ್ ಅವ್ರ ಭವಿಷ್ಯ ಇರ್ಲಿ ಅಂತ ಅನ್ಕೊಂಡು ಆ, ಜೀನಿ ಕಂಪ್ನಿ ಆದ ದಿಲೀಪ್ ಸರ್ಗೆ ನಮ್ ಕಡೆಯಿಂದ, ಅಂಗನವಾಡಿ ಕಡೆಯಿಂದ, ನಮ್ಮ ಆಫೀಸ್ ಕಡೆಯಿಂದ ಮತ್ತೆ ನಮ್ಮ ಚನ್ನನಕುಂಟೆ ಗ್ರಾಮಸ್ಥರ ಕಡೆಯಿಂದ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ ಸರ್.
ಒಂದು ತಿಂಗಳಲ್ಲಿ ಎರಡರಿಂದ ಐದು ಕೆ ಜಿ ಸಣ್ಣ ಆಗ್ತೀರಾ. ಒಂದು ಗ್ಲಾಸ್ ತಣ್ಣೀರಿಗೆ ಒಂದೂವರೆ ಸ್ಪೂನ್ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ ಐದರಿಂದ ಹತ್ತು ನಿಮಿಷ ಕುದಿಸ್ಬೇಕು. ಅಂದರೆ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕುಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.